ನೋಡೋಣ, ಇವತ್ತಿಂದ ನನ್ನ ಖುಷಿಗೋಸ್ಕರ ಸ್ಟಾರ್ಟ್ ಮಾಡಿರೋ daily vlog ನನ್ನ ಖುಷಿನ ಯಾವ ರೇಂಜಿಗೆ ತೊಗೊಂಡು ಹೋಗುತ್ತೋ ಇಲ್ಲ ಕೆಳಗೆ ಬರ್ಸುತ್ತೋ ಟೈಮ್ ಕೊಟ್ಟು ನೋಡೋಣ, ಏನಂತೀರಾ? ಏನಿದು ಬರೀ ನೆರಳು ಕಾಣ್ತಿದೆಯಲ್ಲ, ಎಲ್ಲಿ ಹೊರಟಿದ್ಯಾ ಮಚ್ಚ ಅಂತ ಕೇಳಿದ್ರೆ, ಗಾಡಿಗೆ ಲಾಸ್ಟ್ ವಿಡಿಯೋ ನೋಡಿದ್ರಿ, ಪೆಟ್ರೋಲ್ ಖಾಲಿಯಾಗಿತ್ತು. guys, ಎಲ್ಲ ಪೆಟ್ರೋಲ್ ಹಾಕೋಕ್ಕೆ ಕತ್ರಿ ಏನಾದ್ರು ತಗೊಂಡು ಹೋಗ್ತಾರೆ, ನಾನು ಚಾಕು ತಗೊಂಡು ಹೋಗ್ತಿರೋದು. ಪೆಟ್ರೋಲ್ ಖಾಲಿಯಾಗಿ ಇಂಡಿಯನ್ ಪೆಟ್ರೋಲ್ ಬಂಕ್ ಬಂದಿದ್ದೀನಿ. ಪೆಟ್ರೋಲ್ ಏನೋ ಸಿಕ್ತು ಅಂತ ಖುಷಿ ಪಡ್ಲೋ, ಇಲ್ಲಾಂದ್ರೆ ಪೆಟ್ರೋಲ್ ಇದೆ ಆಯಿಲ್ ಇಲ್ಲ ಅಂತ ಅವ್ನು ಹೇಳಿದ್ದಕ್ಕೆ ಬೇಜಾರಾಗ್ಲೋ, ಒಂದು ಗೊತ್ತಾಗಿಲ್ಲ ಬಿಡಿ. ರಾಕಿ ರಾಕಿ ಸ್ಟಾರ್ಟ್ ಆಗೋ ರಾಕಿ ಬೆಂಕಿ. ಓ ಓಹೋ, ಏನಂತೀರಾ? daily vlog ಮಾಡ್ಬೋದಾ? ನನ್ನ ಕೈಲೂ ಆಗುತ್ತಾ? ಹೋಗ್ಲಿ, ಟ್ರೈ ಮಾಡೋಣ. ಒಂದು 2 ಮಂತ್ಸ್ ಆದ್ರೂ ಸ್ಟಾರ್ಟಿಂಗ್ ಟ್ರೈ ಮಾಡೋಣ.
The bad guy.
Hello, darling.
ಏನಿದು ಬರೀ ನೆರಳು ಕಾಣ್ತಿದೆಯಲ್ಲ, ಎಲ್ಲಿ ಹೊರಟಿದ್ಯಾ ಮಚ್ಚ ಅಂತ ಕೇಳಿದ್ರೆ, ಗಾಡಿಗೆ ಲಾಸ್ಟ್ ವಿಡಿಯೋ ನೋಡಿದ್ರಿ, ಪೆಟ್ರೋಲ್ ಖಾಲಿಯಾಗಿತ್ತು. ಪೆಟ್ರೋಲ್ ಖಾಲಿ ಅನ್ನೋಕ್ಕಿಂತನೂ ಗಾಡಿಗೆ ಆಯಿಲ್ ಕಡಿಮೆ ಆಗಿತ್ತು. ರೀಬೋರ್ ಆಗಿರೋದಕ್ಕೆ ಆಯಿಲ್ ಜಾಸ್ತಿ ಹಾಕಿ ಇಂಜಿನ್ ಸೆಟ್ ಮಾಡ್ಬೇಕು. ನಾನು ನೋಡ್ರೆ ಈ ಕೆಲಸ ಮಾಡ್ಕೊಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಪೆಟ್ರೋಲ್ ಥರ ನಾನು ಸ್ವಲ್ಪ ಮಾತಾಡೋಕ್ಕಿದೆ. ಸೊ ಗಾಡಿ ಪೆಟ್ರೋಲ್ ಹಾಕಿ ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ.
A few moments later.
Guys, ಎಲ್ಲ ಪೆಟ್ರೋಲ್ ಹಾಕೋಕ್ಕೆ ಕತ್ರಿ ಏನಾದ್ರು ತಗೊಂಡು ಹೋಗ್ತಾರೆ, ನಾನು ಚಾಕು ತಗೊಂಡು ಹೋಗ್ತಿರೋದು. ತುಂಬ ಮಾತಾಡೋಕ್ಕಿದೆ ಅಂತ ಹೇಳಿದ್ನಲ್ಲ, ಒನ್ ಬೈ ಒನ್ ಹೇಳೋಣ. ಫಸ್ಟು ಗಾಡಿಗೆ ಪೆಟ್ರೋಲ್ ಹಾಕೋಣ. ಒಂದು ಸಣ್ಣ ಕೆಲಸ ಇದೆ, ಒಂದು ರೌಂಡ್ ಹೋಗಿ ಬರಬೇಕು. ಅದು ಬಿಟ್ಟರೆ ಇನ್ನೊಂದು ಮೇನ್ ಏನು ಅಂದರೆ, ಬೆಂಗಳೂರಿಗೆ ಬಂದಮೇಲೆ ಗಾಡಿ ರೆಡಿ ಆಗೋಕ್ಕಿಂತ ಫಸ್ಟು ಯಾವ್ಯಾವ ಥರ ಅಂದ್ಕೊಂಡಿದ್ದೆ ಅಂದರೆ, ಗಾಡಿ ರೆಡಿ ಆದಮೇಲೆ ಅಲ್ಲಿಗೆ ಹೋಗೋಣ, ಈ ಥರ ವೀಡಿಯೋಸ್ಗಳನ್ನ ಮಾಡೋಣ, ಏನೇನೋ ಅಂದ್ಕೊಂಡು ನನಗೆ ಎಲ್ಲ ಉಲ್ಟಾ ಹೊಡಿತಿದೆ. ಅದು ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಇನ್ನೂ ಒಂದು ಏನಾದರೂ ಮಾಡಿ ಯೂಟ್ಯೂಬಲ್ಲಿ ನಾವು ಏನಾದರೂ ಹೊಸ್ದಾಗಿ ಮಾಡಬೇಕು ಅಂದರೆ, ಹೊಸದಂತಲ್ಲ, daily vlog start ಮಾಡಬೇಕು ಅಂತ ತುಂಬ ಆಸೆ ಇದೆ. ಸ್ಯಾಮ್ ಸಮೀರ್ ಒಬ್ಬರೇ ನನಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲಿ ಮಾಡ್ತಿರೋದು, ಬಟ್ ನಾನು ಮಾಡಬೇಕು ಅಂತ ತುಂಬ ಆಸೆ. ವ್ಲಾಗ್ ಮಾಡಿ ಅದ್ರಲ್ಲಿ ದುಡ್ಡು ಮಾಡಬೇಕು ಅನ್ನೋಕ್ಕಿಂತನೂ ಡೈಲಿ ವ್ಲಾಗಿಂದ ನನ್ನನ್ನು ನಾನು ಇಂಪ್ರೂವ್ ಮಾಡ್ಕೋಬೋದು ಅನ್ನೋದು ಎಷ್ಟೋ ಮನಸ್ಸಲ್ಲಿ ಅನ್ನಿಸ್ತಿದೆ. ಅದಕ್ಕೋಸ್ಕರ ಏನಾರು ಮಾಡಿ ನಾನು daily vlog ಮಾಡಬೇಕು, ಚೆನ್ನಾಗಿರುತ್ತೆ. ಇವಾಗ ಫಸ್ಟು ಪೆಟ್ರೋಲ್ ಹಾಕೋಣ. daily vlog ಒಂದು, ಮತ್ತೆ ಇನ್ನೇನು ಅಂದರೆ, ಅಯ್ಯೋ ಇದಕ್ಕೆ ಮೊನ್ನೆ ಲಾಸ್ಟ್ ವಿಡಿಯೋ ನೋಡಿದ್ದೀರಾ ಅನಿಸುತ್ತೆ ಅಲ್ಲ, ಪೆಟ್ರೋಲ್ ಖಾಲಿಯಾಗಿ ಇಂಡಿಯನ್ ಪೆಟ್ರೋಲ್ ಬಂಕ್ ಬಂದಿದ್ದೀನಿ. ಪೆಟ್ರೋಲ್ ಏನೋ ಸಿಕ್ತು ಅಂತ ಖುಷಿ ಪಡ್ಲೋ, ಇಲ್ಲಾಂದರೆ ಪೆಟ್ರೋಲ್ ಇದೆ ಆಯಿಲ್ ಇಲ್ಲ ಅಂತ ಅವ್ನು ಹೇಳಿದ್ದಕ್ಕೆ ಬೇಜಾರಾಗ್ಲೋ, ಒಂದು ಗೊತ್ತಾಗಿಲ್ಲ ಬಿಡಿ. ಅದಕ್ಕೆ ಇವಾಗ 80 ರೂಪಾಯಿ ಪೆಟ್ರೋಲಿಗೆ 80 ml oil ಹಾಕೋಣ. ಆಯಿಲ್ ಇಂಜಿನ್ ಸೆಟ್ ಆದ ತನಕ ಚೆನ್ನಾಗಿ ಕುಡಿಸ್ಬೇಕು. ನಾನು ನೋಡಿದ್ರೆ ಮೊನ್ನೆ ಹಂಗೆ ಮಾಡ್ಕೊಬಿಟ್ಟೆ 2 ವರ್ಷ, ಅದೇ ಬೇಜಾರಾಗಿದ್ದು. ಅದಕ್ಕೆ ಗಾಡಿನೇ ತೆಗ್ದಿರ್ಲಿಲ್ಲ ನಾನು, ಸ್ಟಾರ್ಟು ಮಾಡಿಲ್ಲ. ಮಾರ್ನಿಂಗ್ ಮಾರ್ನಿಂಗ್ ಹೋಗಲಿ.
ಇವಾಗ ಒಂದು ಕರೆಂಟ್ ಬಿಲ್ ಒಂದು ಕಟ್ಟೋದಿದೆ, ಅದಕ್ಕೋಸ್ಕರ ಗಾಡಿನ ಒಂದು ರೌಂಡ್ ತೆಗೆದು ಅದರಲ್ಲೇ ಹೋಗಿ ಬರೋಣ ಅಂತ. 80 80 ಕುಡಿ ಆಯಲ್ಲು. ಆಯಿಲ್ ಕುಡ್ದಷ್ಟು ಇಂಜಿನ್ ಸ್ಮೂತ್ ಆಗಲಿ. ಯಾಕೆಂದರೆ ನನ್ನ ಪಿಸ್ಟನ್ ಟೈಟ್ ಇದೆ, ಸ್ವಲ್ಪ ಟೈಟ್ ಇಡ್ಸಿದ್ದೀನಿ ಪಿಸ್ಟನ್ನ. ಫ್ರೀ ಆಗಲಿ ಚೆನ್ನಾಗಿ. ಗಾಡೀಲೂ ರೈಡ್ಗಳನ್ನ ಮಾಡೋದು ಬೇಜಾನಿದೆ, ಅದಕ್ಕೆ ಯಾವುದಕ್ಕೂ ಯಾಕೋ ಟೈಮ್ ಕೊಡ್ಬರ್ತಿಲ್ಲ. ಇನ್ನೊಂದು ಹೇಳಬೇಕು ಅಂದರೆ ಫಸ್ಟ್ ಏನಾದ್ರು ಮಾಡಿ ಕೆಲಸದ ಜಾಗ ಚೇಂಜ್ ಮಾಡಬೇಕು. ನನಗಿಲ್ಲಿ ಆಗ್ತಿಲ್ಲ, ಫ್ರೀ ಆಗ್ತಿಲ್ಲ, ಬಾಡಿ ಫ್ರೀ ಆಗ್ತಿಲ್ಲ, ಮೈಂಡ್ ಫ್ರೀ ಆಗ್ತಿಲ್ಲ, ಕೆಲಸ ಜಾಸ್ತಿ ಆಗ್ತಿದೆ, ಸ್ಟಾಫ್ ಇಲ್ಲ, ಹುಡುಗರು ಕರೆಕ್ಟಾಗಿ ಮ್ಯಾನೇಜ್ ಆಗ್ತಿಲ್ಲ ಈ ಔಟ್ಲೆಟಲ್ಲಿ. ಎಲ್ಲ ಕಡೆಯಿಂದನೂ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ಫುಲ್ಲು ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ ನಾನು. ಇಷ್ಟು ಕಷ್ಟಪಟ್ಟು ಗಾಡಿಲ್ಲ ರೆಡಿ ಮಾಡ್ತೀನಿ, ನಾನು ಅಂದ್ಕೊಂಡಿರೋ ಪ್ಲೇಸ್ಗಳಿಗೆ ಹೋಗ್ಬೇಕು ಅಂತ ಎಷ್ಟು ಆಸೆ ಇದೆ, ಎಲ್ಲಿ ಹೋಗೋಕ್ಕಾಗ್ತಿದೆ ನನ್ನ ಕೈಲಿ? ನೀವೇ ಹೇಳಿ ನೋಡೋಣ. ಡೈಲಿ ಕೆಲಸ, ನಾನು ಬಾರ್ ಎಷ್ಟು ಬಂದು ಮಲಗು, ಅಡುಗೆ ಮಾಡ್ಕೊಂಡು ತಿಂದು ಮಲಗು ಅಷ್ಟೇ. ಅದಕ್ಕೆ daily vlog start ಮಾಡೋಣ ಅಂದ್ಕೊಂಡಿದ್ದೀನಿ. daily vlog start ಮಾಡಿದ್ರೆ ಏನಾಗುತ್ತೆ ಮಚ್ಚ ನಿನಗೆ? ಒಂದು ದಿನಕ್ಕೇನೂ ಆಗಲ್ಲ, ಹೋಗ್ತಾ ಹೋಗ್ತಾ ಎಲ್ಲನೂ ಆಗುತ್ತೆ. ಕುಡಿ ಕುಡಿ ಕುಡಿ, ಇನ್ನು ಕುಡ್ಸೀನಿ, ಮತ್ತೆ ಕೇಳಬಾರ್ದು ಆಯಿತಾ?
ಒಂದು ವಾರ ಪೆಟ್ರೋಲ್ ಕೇಳಬಾರ್ದಪ್ಪ.
ಏನ ಒಂದ್ ವಾರನ? ನಾನೇನು ಅನ್ಕೊಳ್ದಿ ನೀನು? ಏ, ನೀನ್ ಸುಮ್ಮನೆ ಸ್ಪ್ಲೆಂಡರ್ ತಗೊಂಬ್ರ, ನಾನೇನಕ್ಕೆ ನಿನ್ಗೆ? ಏನೋ ಹೋಗ್ಲಿ ಪಾಪ, ಈಗ ಹಾಕ್ಸಿರೋ ಪೆಟ್ರೋಲ್ ಮನೆವರೆಗೂ ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ರೆ ನೀನು ಒಂದು ವಾರ ಅಂತೀಯ ನೀನು. ಮನೆಗೆ ಹೋಗೋ ಇನ್ನೊಂದು ಫುಲ್ ಟ್ಯಾಂಕ್ ಹಾಕ್ಸ್ಬೇಕು. ನನ್ನ ಹತ್ರನೇ ಏನಕ್ರ ಮಾತಾಡ್ತೀಯ ನೀನು? ಸುಮ್ಮನೆ ನಾನು ಕೊಟ್ಬಿಟ್ಟು ಯಾರಿಗಾದ್ರು ನೀನು ಸ್ಪ್ಲೆಂಡರ್ ತಗೋ, ಒಂದು ತಿಂಗಳು ಓಡಿಸ್ಕೋ, ಫುಲ್ ಟ್ಯಾಂಕ್ ಹಾಕ್ಸ್ಬಿಟ್ಟು.
ಒಂದೆಮ್ಮೆಲೂ ಬಿಡಬಾರ್ದು. ಅಯ್ಯೋ ಬಿತ್ತು ಗಾಡಿ ವಾಶ್ ಮಾಡಿ ನಿಲ್ಸಿದ್ದು ನಾನು, ಆದರೂ ಇದಿಲ್ಲ ಇರಲಿ ಬಾಟ್ಲು, ಸೇಫ್ಟಿ ಎಮರ್ಜೆನ್ಸಿ ಬಾಟ್ಲು ಇದು. ಏನು ರಾಕಿ, ಎಷ್ಟು ಬೈಕ್ ಅಂತ ಇದೆಯೋ ಗೊತ್ತಿಲ್ಲ, ಇಷ್ಟೆಲ್ಲ ರೆಡಿ ಮಾಡ್ತಿದ್ಯಾ ಓಡಿಸ್ತಿಲ್ಲ ಅಂತ. ನನ್ನ ಪರಿಸ್ಥಿತಿ ಹಂಗಾಗಿದೆ ಮಚ್ಚ. ಸ್ವಲ್ಪ ನೀನು ಕೂಲಾಗಿರೋ, ನಾನು ಕೂಲಾಗಿ ಏನಾದ್ರು ಒಂದು ಮಾಡೋಣ. ಸಾಕಿಲ್ಲೇ ಇರಲಿ, ಬರ್ತಾ ತಗೊಂಡೋಗೋಣ. ಫಸ್ಟ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿ petrol on. Rocky Rocky start ಆಗೋ ರಾಕಿ. ಬೆನ್ನೋವು ಬೆನ್ನೋವು, ಬ್ಯಾಕ್ ಪೇನ್, ಸಖತ್ ಬ್ಯಾಕ್ ಪೇನು. ಓ ಓಹೋ ಓಹೋ, ಒಳ್ಳೆ ಲೌಡ್ ಆಗಿದೆ. ಹಿಂಗೆ ಇರು, ಐಡ್ಲಿಂಗಲ್ಲೇ ಇರು, ಗೇಟ್ ತೆಗಿತೀನಿ. Rocky on road guys, Rocky ರೋಡಿಗೆ ಇಳೀತದೆ. ಅಬ್ಬಾಬಾಬಾ, ಎಂತ ಬೇಸು, ಫೋಟೋ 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 ಅಂತ ಹೊಡಿತದೆ ನೋಡಿ. ಓಪನ್ ಆಗಿಲ್ಲ ಅಂದ್ರೆ ಕ್ಯಾಟು ಹಿಂಗ್ ಬರುತ್ತೆ, ಓಪನ್ ಆದ್ರೆ ಹಿಂಗ್ ಬರುತ್ತೆ. ಒಂದ್ ಕ್ಯಾಟ್ ನಂಗೆ ಸದ್ಯ ಎಲ್ಲ ಸಿಗ್ತದೆ. ಇನ್ನೊಂದು ಮೈನ್ ಮ್ಯಾಟ್ರ್ ಹೇಳ್ತೀನಿ ಈ ವ್ಲಾಗಲ್ಲಿ, ರೈಡ್ ಮಾಡ್ತಾ.
ವೈಬ್ರೇಷನ್ ಹಿಂಗೆ ನೋಡಿ, ಈ ಪೋರ್ಷನ್ ನೋಡಿ, ವೈಬ್ರೇಷನ್ ಇದೊಂದು ಸ್ವಲ್ಪ ಇದೊಂದು ಸ್ವಲ್ಪ, ಎರಡು ಫ್ರೀ ಇದಾವೆ. ಟೈಟ್ ಮಾಡೋಣ. ರಾಕಿ ಸಣ್ಣ ಕೆಲಸ ಮುಗಿಸ್ಕೊಬರೋಣ. ಇನ್ನೊಂದು ಮೇನ್ ಮ್ಯಾಟ್ರ್ ಅಂತ ಹೇಳಿದ್ನಲ್ಲ, ಅದನ್ನ ಹೇಳ್ತೀನಿ. ಅದನ್ನ ಹೇಳೋಕ್ಕೂ ಒಂಥರ ಬೇಜಾರಾಗ್ತಿದೆ, ಆದರೆ ಏನು ಮಾಡೋಂಗಿಲ್ಲ. ತುಂಬ ಜನ ಕಮೆಂಟ್ ಹಾಕಿದ್ರಿ, ಆ ಕಮೆಂಟಿಗೆ ಒಂದು ರಿಪ್ಲೈ ಅನ್ಕೊಳ್ಳಿ. ಇದು ಯಾವ ಥರ ರಿಪ್ಲೈ ಏನದು ಹೇಳೋಣ. ಏನು ಅಂದರೆ, ನಮ್ಮ ಹುಡುಗಂದು RX 135 18 passing ಸೇಲಿಗಿದೆ. ಫೋಟೋ ಹಾಕ್ತೀನಿ. ಆ ಗಾಡಿ ತುಂಬಾ ರೈಡ್ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ತೀರ. ಮತ್ತು ತುಂಬ ಜನ ಕಮೆಂಟ್ ಹಾಕಿದ್ರಿ ನನ್ನ ಹತ್ರ, ಬ್ರೋ ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ಹೇಳಿ ಅಂತ. ಸೊ ನಮ್ಮ ಹುಡುಗನ ಗಾಡಿ ಸೇಲಿಗಿದೆ ಕಣ್ರಪ್ಪ, 18 ಪಾಸಿಂಗು. ಗಾಡಿ ಫುಲ್ ಡೀಟೇಲ್ಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಹುಡುಗನ ನಂಬರ್ ಹಾಕಿರ್ತೀನಿ, ಫೋನ್ ಮಾಡ್ಕೊಳ್ಳಿ, ಫುಲ್ ಡೀಟೇಲ್ಸ್ ಅವನ ಹತ್ರನೇ ಕೇಳ್ಕೊಳ್ಳಿ, ಎಲ್ಲ ಹೇಳ್ತಾನೆ, ಆಯಿತಾ? ಇದೇ ಫಸ್ಟು ಅನ್ಕೊಂತೀನಿ ಬೆಂಗಳೂರಿಗೆ ಬಂದಮೇಲೆ ಈ ಥರ ವೀಡಿಯೋ ಮಾಡ್ಕೊಂಡು ರೈಡ್ ಮಾಡ್ತಿರೋದು. ಒಂಥರ ತುಂಬ ವೀಡಿಯೋ ಮಾಡ್ಬೇಕಂತ ಎಷ್ಟೋ ಆಸೆ ಇದೆ ಗೊತ್ತಾ, ಆಗ್ದಲ್ಲ ಈ ಔಟ್ಲೆಟಲ್ಲಿ ಕೆಲಸ ಮಾಡ್ಕೊಂಡು. ಏನಕ್ಕೆ ಆಗ್ತಿಲ್ಲ ಅಂದರೆ, ನಮ್ಮ ಕಮ್ನಳ್ಳಿ ಔಟ್ಲೆಟ್ ಹೆಂಗೆ ಅಂದರೆ ಟೆಂಡರ್ ಚಿಕನಲ್ಲಿ ಬೆಂಗಳೂರಿಗೆ ಒಂಥರ ಟಾಪ್ ಔಟ್ಲೆಟ್ ಅನ್ಕೊಂಡು ಟಾಪಲ್ಲಿದೆ ಔಟ್ಲೆಟ್. ಮಿನಿಮಮ್ 6 ರಿಂದ 7 ಜನ ಕೆಲಸ ಮಾಡೋ ಔಟ್ಲೆಟಲ್ಲಿ ಇವಾಗ ಪ್ರೆಸೆಂಟ್ ಆಗಿ 4 ಜನ 3 ಜನ ಕೆಲಸ ಮಾಡ್ತೀವಿ. ಅದು ಇನ್ನೊಬ್ರು ಸ್ಟಾಫ್ನ ಬೇರೆ ಕಡೆಯಿಂದ ಕರ್ಸ್ಕೊಂತಿರೋದು, ಆಯ್ತಾ? ಅದು ಒಂದು ಕೆಲಸನೂ ಹೆವಿ ಅನ್ಸುತ್ತೆ. ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀವಿ, ಸಂಜೆ ಹೋಗಿ ಮಲ್ಕೊಳೋಣ ಅಂದ್ರೆ ಮತ್ತೆ ನಾವೇ ಅಡುಗೆ ಮಾಡ್ಕೋಬೇಕು. ಬ್ಯಾಚುಲರ್ ಲೈಫು, ಏನು ಮಾಡಂಗಿಲ್ಲ. ಮತ್ತೆ ನನಗೆ ಮೈಂಡು ಫ್ರೀ ಆಗ್ತಿಲ್ಲ, ಬಾಡಿನೂ ಫ್ರೀ ಆಗ್ತಿಲ್ಲ. ಇವಾಗ ಒಂದು ಬ್ಯಾಕ್ ಪೈನ್ ಆಗಿದೆ, ಯಾವ ರೇಂಜಿಗೆ ಅಂದ್ರೆ ಬಿಡಿ, ಅದೆಲ್ಲ ನಮ್ಗೆ ಹೆಂಗೆ ಗೊತ್ತಾ, ನಾವ್ ಒಂದ್ ರೇಂಜಿಗೆ ಆಗೋ ತನಕ ನಮ್ ಕತೆ ಯಾರು ಕೇಳಕ್ ರೆಡಿ ಇರಲ್ಲ. ಅದಕ್ಕೋಸ್ಕರ ನಂಗೂ ಜಾಸ್ತಿ ಹೇಳಕ್ ಇವಾಗ ಮನ್ಸಿಲ್ಲ. ಬಟ್ daily vlog ಏನಕ್ಕೆ ಅಂದ್ರೆ, ಸ್ಯಾಮ್ ಸಮೀರಿಗೆ ಮೆಸೇಜ್ ಹಾಕಿದ್ದೆ ನಾನು, ಬ್ರೋ ನಾನು daily vlog ಮಾಡಬೇಕು ಅಂತ ಅನ್ಕೊಂಡಿದೀನಿ, ನೀವೇನ್ ಕಮೆಂಟ್ ಹಾಕ್ತೀರಾ ಅದ್ರ ಮೇಲೆ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಓಕೆ ಬ್ರೋ ಮಾಡಿ ಅಂತ ಒಂದು ಕಮೆಂಟ್ ಬಂದಿತ್ತು, ರಿಪ್ಲೈ ಕಮೆಂಟಿಗೆ ರಿಪ್ಲೈ ಬಂದಿತ್ತು, ಖುಷಿ ಆಯ್ತು. ಇನ್ನು ನಾವು ಏನಾದ್ರು ಮಾಡಿ daily vlog start ಮಾಡೋಣ. ಗಾಡಿಲೇ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಕಷ್ಟ ಪೆಟ್ರೋಲು, ಬಟ್ ಮಾಡ್ತೀನಿ. ನಾನು ಅನ್ಕೊಂಡಿರೋ ಪ್ಲೇಸ್ಗಳಿಗೆಲ್ಲ ಹೋಗ್ತೀನಿ, ಎಂಜಾಯ್ ಮಾಡ್ತೀನಿ, ಸುತ್ತುತ್ತೀನಿ, ನೋಡ್ತೀನಿ, ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. ಅಣ್ಣ ಇಲ್ಲಿ ಕರೆಂಟ್ ಬಿಲ್ ಕಟ್ತಾರಲ್ಲ, ಎಲ್ಲಿ ಕರೆಂಟ್ ಬಿಲ್? ಕರೆಂಟ್ ಬಿಲ್ ಹಾ ಆ ಕಡೆನಾ?
Current bill ಇದೆ.
ಗೊತ್ತಾಗ್ಲಿಲ್ಲ, ರೋಡ್ ಮಿಸ್ ಆಗ್ಬಿಡ್ತು.
ಬಿಲ್ ಏನೋ ಕಟ್ಟಿದ್ದಾಯ್ತು. ಇವಾಗ ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ರೂಮಿಗೆ ಹೋಗಿ ಬಟ್ಟೆ ತೊಳೆದು ಸ್ನಾನ ಮಾಡಿ ರೆಸ್ಟ್ ಮುಗಿಸ್ಕೊಂಡು ಮತ್ತೆ ಡ್ಯೂಟಿಗೆ ಹೋಗ್ಬೇಕು. daily vlog ಅಂತ ಹೇಳಿದ್ನಲ್ಲ, ಸುಮ್ಮನೆ ಈಸಿ ಅಂತೂ ಅಲ್ಲ ಅನ್ಕೊಳ್ಳಿ. ಪ್ರತಿ ದಿನಾಲೂ ಆ ಪೋರ್ಷನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಒಂದಿನ ಮಿಸ್ ಆದರೂ ಮಿಸ್ ಆಯ್ತಾ. ಸ್ಯಾಮ್ ಬ್ರೋ ಇವತ್ತಿನ ತನಕ ಬಂದಿದ್ದಾರೆ ಅಂದ್ರೆ ಅವ್ರು ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಯಾರ್ದು ಸಪೋರ್ಟ್ ಅಷ್ಟೇನು ಇರಲಿಲ್ಲ, ಬಟ್ ಫ್ಯಾಮಿಲಿ ಬಿಟ್ರೆ ಇವಾಗ ಅವ್ರದ್ದು ಸಪೋರ್ಟಿವ್ ಆಗಲಿ ಅವ್ರದ್ದು ಅಚೀವ್ಮೆಂಟ್ ಆಗಲಿ ನೋಡ್ತಿದ್ರೆ ಖುಷಿ ಆಗುತ್ತೆ ನನಗಂತೂ. ಅವ್ರ ವ್ಲಾಗ್ ಎಲ್ಲ ನಾವು ಮಿಸ್ ಮಾಡಲ್ಲ, ನಾವು ಡೈಲಿ ನೋಡ್ತಾ ಇರ್ತೀನಿ. ಏನಂತೀರಾ, daily vlog ಮಾಡ್ಬೋದಾ? ನನ್ನ ಕೈಲೂ ಆಗುತ್ತಾ? ಹೋಗ್ಲಿ ಟ್ರೈ ಮಾಡೋಣ, ಒಂದು 2 months ಆದ್ರೂ ಸ್ಟಾರ್ಟಿಂಗ್ ಟ್ರೈ ಮಾಡೋಣ. ಇವತ್ತಿಂದ ಸ್ಟಾರ್ಟು, ಹೆಂಗಿರುತ್ತೋ ಗೊತ್ತಿಲ್ಲ daily vlog. ಅದೇ ವ್ಲಾಗು ತುಂಬಾ ಇಂಟ್ರೆಸ್ಟ್ ಆಗಿರ್ಬೇಕು. daily vlog ಮಾಡೋದಂದ್ರೆ ತುಂಬಾ ರಿಸ್ಕ್ ಅನ್ಸಲ್ಲ. ಬಟ್ ಸ್ಯಾಮ್ ಸಮೀರ್ ಮಾಡ್ತಾರೆ ನೋಡಿ, ಅವ್ರು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾರೆ, ಒಂಥರ ಫುಲ್ ಎಂಟರ್ಟೈನ್ಮೆಂಟ್ ಎಲ್ಲರಿಗೂ ನೋಡೋರಿಗೆ. ಫ್ರ್ಯಾಂಕ್ಗಳು ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವೆಲ್ಲ ಆ ಥರ ಮಾಡೋಕ್ಕಾಗುತ್ತಾ? ನಾನು ಒಬ್ನೇ ಇರೋದು ಗುರು, ಒಬ್ನೇ, ಯಾರು ಕ್ಯಾಮ್ರಾಗೆ ಏನಕ್ಕೂ ಸಪೋರ್ಟಿವ್ ಆಗಿಲ್ಲ. ಬಟ್ ಇಲ್ಲಿಲ್ವಾ ಸಾಕು, ನಾವಿಬ್ರೇ ಜೊತೆಗೆ ನೀವು.
ಈ ಬ್ಯಾಚುಲರ್ ಲೈಫಲ್ಲಿ ಬಟ್ಟೆ ತೊಳ್ಕೊಳೋದು ಅಂದರೆ ಒಂದು ಭಾರಿ ಹಿಂಸೆ ಅಲ್ಲ ಗೈಸ್, ಸಖತ್ ಹಿಂಸೆ ಅನಿಸುತ್ತೆ. ನೋಡೋಣ, ಇವತ್ತಿಂದ ನನ್ನ ಖುಷಿಗೋಸ್ಕರ ಸ್ಟಾರ್ಟ್ ಮಾಡಿರೋ daily vlog ನನ್ನ ಖುಷಿನ ಯಾವ ರೇಂಜಿಗೆ ತೊಗೊಂಡು ಹೋಗುತ್ತೋ ಇಲ್ಲ ಕೆಳಗೆ ಬರ್ಸುತ್ತೋ ಟೈಮ್ ಕೊಟ್ಟು ನೋಡೋಣ, ಏನಂತೀರಾ? ಇವಾಗ ಊಟ ಮಾಡಿ ಡ್ಯೂಟಿಗೆ ಹೋಗ್ಬೇಕು. ಇವಾಗ ಡ್ಯೂಟಿಗೆ ಹೋದರೆ ನೈಟು 9 ತನಕ ಡ್ಯೂಟಿ ಮುಗಿಸಿ ಇವತ್ತಿನ ವ್ಲಾಗ್ ಎಂಡ್ ಮಾಡೋಣ. ಇನ್ನೂ ಮುಗ್ದಿಲ್ಲಲ್ಲ ಡೇ, ಹೆಂಗೆ ಹೋಗುತ್ತೆ ನೋಡೋಣ.
ನಮ್ಮ ಔಟ್ಲೆಟ್ ಡೈಲಿ ಬಾಕ್ಸ್ ಇಳಿಸ್ತೀವಲ್ಲ, ಇದೊಂದು ಕ್ರ್ಯಾಕ್ ಆಗಿರೋದು ನೋಡಿ. ನನಗೂ ಒಂದೊಂದಿನ ಹೆದ್ರಿಕೆ ಆಗ್ಬಿಡೋದು ಇಲ್ಲಿ, ಯಾವತ್ತು ನಿಗರ್ಕೊಳತ್ತಪ್ಪ ಇದು ಒಂದೇ ಸಲ ಅಂತ. ಫುಲ್ ಕ್ರ್ಯಾಕ್ ಬಂದಿದೆ ಅದು. ಈ ಸೈಡೆಲ್ಲ ಫುಲ್ ಚರಂಡಿ ಕ್ಲೀನ್ ಮಾಡಿದ್ರು, ಸೊ ಹಂಗಾಗಿ ಇದ್ರದಕ್ಕೆ ಇದ್ದಿದ್ದು ಸ್ವಲ್ಪ ಗ್ರಿಪ್ಪು ಹೋಯ್ತು. ಡೈಲಿ ಬಾಕ್ಸ್ ಇಳಿಸ್ತೀವಿ, ಇಲ್ಲಿ ಆಗಿರೋದು ನೋಡಿ ಇಲ್ಲಿ. ರಾಕಿ ಸ್ಲೀಪ್ ಮಾಡ್ತಾ ಇದೆಯಾ? ಮಲ್ಕೋ ಮಚ್ಚ, ಇನ್ನೇನು ಮಾಡೋದು. ಇದ್ರ ಜೊತೆ ರೈಡ್ ಹೋಗ್ಬೇಕು ಅಂದರೆ ಈ ಮಂತ್ 30ಗೆ ಒಂದು ಲೀವ್ ಇದೆ. ಅವಾಗ ಬೇಕಾದರೆ ಒಂದು ರೈಡು ಸಫಿಷಿಯೆಂಟಾಗಿ ಎಲ್ಲರೂ ಒಂದು ಹೋಗಿ ಬರೋಣ. ನನಗೂ ಹುಚ್ಚಿಡ್ದಂಗೆ ಆಗ್ಬಿಟ್ಟಿದೆ, ಯಾಕೆಂದರೆ 2 months full ಕೆಲಸ ಮಾಡಿದ್ದೀನಿ. 2 months full ಕೆಲಸ ಮಾಡಿ ಊರಿಗೆ ಹೋದರೆ ನಾನು ನನ್ನ ಗಾಡಿ ಕೆಲಸದಲ್ಲಿ ಬ್ಯುಸಿ ಆದೆ. ಅಲ್ಲಿಂದ ಮತ್ತೆ ನೆಕ್ಸ್ಟು ಬೈಕ್ ಓಡಿಸ್ಕೊಂಡು ಬಂದೆ, ಡ್ರೆಸ್ಸು ಒಂದೇ ಒಂದು ಚೂರು ಬಾಡಿಗೆ ರೆಸ್ಟ್ ಇಲ್ಲ, ಮತ್ತೆ ಇಲ್ಲಿ ಕೆಲಸ. ಅದಕ್ಕೋಸ್ಕರ ಒಂದು ಒಳ್ಳೆ ನೇಚರ್ ಪ್ಲೇಸಿಗೆ ಹೋಗಬೇಕು. ನೇಚರ್ ಪ್ಲೇಸಿಗೆ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮೈಂಡ್ ಒಂಚೂರು ಫ್ರೀ ಮಾಡ್ಕೊಂಡು ಬರೋಣ ಅಂತ ತುಂಬ ಆಸೆ ಇದೆ, ನೋಡೋಣ. ಸೊ ಇವತ್ತಿನ ವ್ಲಾಗು ಇಷ್ಟೇ guys, ಡೇ 1 vlog ಇಷ್ಟೇ ನಂದು ಇವತ್ತಿಂದು.